ನಮಸ್ಕಾರ, K two Kannada Newsಗೆ ಸ್ವಾಗತ. ವೀಕ್ಷಿಸಿ ಈ ದಿನದ ಸುದ್ದಿಗಳ ರೌಂಡಪ್.
ನಮಸ್ಕಾರ. ರಾಯಚೂರು ಗ್ರಾಮೀಣ ವಿಧಾನಸಭಾ ಕ್ಷೇತ್ರದ ಏನು ನಮ್ಮ ಯರಗೇರ ಗ್ರಾಮದಲ್ಲಿ ಆ, ರಂಗನಾಥ ಟೆಂಪಲ್ ಹತ್ರ ನಡೆಯುವಂಥ ಕಾರ್ಯಕ್ರಮಗಳನ್ನು, ಬೃಹತ್ತಾದಂಥ ಕಾರ್ಯಕ್ರಮಗಳನ್ನು ಇಪ್ಪತ್ತ್ಮೂರನೇ ತಾರೀಕು ಸೋಮವಾರ ದಿನ ಬೆಳಗ್ಗೆ ಹನ್ನೊಂದು ಗಂಟೆಗೆ ಕಾರ್ಯಕ್ರಮ ಇದೆ. ಆ ಕಾರ್ಯಕ್ರಮದಲ್ಲಿ ಇವತ್ತು ಏನು ನಮ್ಮ ಆ, ವಿಶ್ವವಿದ್ಯಾಲಯವನ್ನು ಆದಿಕವಿ ಶ್ರೀ ಮಹರ್ಷಿ ವಾಲ್ಮೀಕಿ ವಿಶ್ವವಿದ್ಯಾನಿಲಯನ ಬೋರ್ಡ್ ಅನಾವರಣ ಕಾರ್ಯಕ್ರಮ ಇದೆ. ಉದ್ಯಾನವನವನ್ನು ನಿರ್ಮಾಣ ಮಾಡುವಂಥದ್ದು, ಕಂಚಿನ ಪುತ್ಥಳಿಯ ಆ ಶಂಕುಸ್ಥಾಪನೆಯು ಮತ್ತು ಅದರ ಜೊತೆಗೆ ಬುಡಕಟ್ಟು ಉತ್ಸವ ಕಾರ್ಯಕ್ರಮಗಳನ್ನಿದೆ ಮತ್ತು Article three seventy one J ದಶಮಾನೋತ್ಸವದ ಕಾರ್ಯಕ್ರಮ ಮತ್ತು ಬುಕ್ ಬಿಡುಗಡೆಯನ್ನ ಕಾರ್ಯಕ್ರಮ ಇದೆ. ಮತ್ತು ರಾಯಚೂರು ಗ್ರಾಮೀಣ ಕ್ಷೇತ್ರದ ಎಲ್ಲ ವಿವಿಧ ಉದ್ಘಾಟನೆ ಮತ್ತು ಶಂಕುಸ್ಥಾಪನೆ ಕಾರ್ಯಕ್ರಮಕ್ಕೆ ಈ ರಾಜ್ಯದ ಎ I C ಸಿನ ಅಧ್ಯಕ್ಷರು ಮತ್ತು ರಾಜ್ಯಸಭೆ ವಿರೋಧ ಪಕ್ಷದ ನಾಯಕರಾದಂಥ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು ಮತ್ತು ಈ ರಾಜ್ಯದ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯ ಸಾಹೇಬರು ಮತ್ತು ಉಪಮುಖ್ಯಮಂತ್ರಿಗಳಾದಂಥ ಡಿ ಕೆ ಶಿವಕುಮಾರ್ ಸಾಹೇಬರು ಮತ್ತು ಇಲಾಖೆಯ ಆ, ಜಿಲ್ಲಾ ಉಸ್ತುವಾರಿ ಸಚಿವರಲ್ಲಿ ಹಿಡಿದು ಎಲ್ಲ ಇಲಾಖೆಯ ಸಚಿವರುಗಳು ಕೂಡ ಆ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಹಾಗಾಗಿ ಅತ್ಯಂತ ಹೆಚ್ಚಿನ ಸಂಖ್ಯೆಯಲ್ಲಿ ನನ್ನ ರಾಯಚೂರು ಗ್ರಾಮೀಣ ವಿಧಾನಸಭಾ ಕ್ಷೇತ್ರದ ಎಲ್ಲ ನನ್ನ ಮತದಾರ ಬಂಧುಗಳು ಮತ್ತು ಕಾರ್ಯಕರ್ತರು, ಮುಖಂಡರು ಮತ್ತು ನನ್ನ ತಾಯಂದಿರು, ಸೋದರಿಯರು ತಾವೆಲ್ಲರೂ ಕೂಡ ಬಂದು ಆ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ಬೇಕಂತೇಳಿ ನನ್ನ ಮನವಿ.
ರಾಯಚೂರು ಗ್ರಾಮೀಣ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರಾದ ಬಸಣ್ಣಗೌಡ ದದ್ದಲ್ ಅವರ ಅಧ್ಯಕ್ಷತೆಯಲ್ಲಿ ನಡೆಸಲಾಗುತ್ತಿರುವ ವಿವಿಧ ನಿಯಮಗಳಿಂದ ಸೌಲಭ್ಯ ವಿತರಣೆ, ತ್ರೀ ಸೆವೆಂಟಿ ಒನ್ ದಶಮಾನೋತ್ಸವ ಸೇರಿ ಒಂಬೈನೂರ ಮೂವತ್ತಾರು ಕೋಟಿ ವೆಚ್ಚದಲ್ಲಿ ವಿವಿಧ ಕಾಮಗಾರಿಗಳ ಅಡಿಗಲ್ಲು ಹಾಗೂ ಉದ್ಘಾಟನೆ ಸಮಾರಂಭಕ್ಕೆ ಆಗಮಿಸುತ್ತಿರುವ ಎಐಸಿಸಿ ಅಧ್ಯಕ್ಷರಾದ ಶ್ರೀ ಮಲ್ಲಿಕಾರ್ಜುನ ಖರ್ಗೆ, ಉಪಮುಖ್ಯಮಂತ್ರಿಗಳಾದ ಶ್ರೀ ಸಿದ್ದರಾಮಯ್ಯ ಹಾಗೂ ಕೆಪಿಸಿಸಿ ಅಧ್ಯಕ್ಷರು ಹಾಗೂ ಉಪಮುಖ್ಯಮಂತ್ರಿಗಳಾದ ಶ್ರೀ ಡಿಕೆ ಶಿವಕುಮಾರ್, ವಿಧಾನ ಪರಿಷತ್ ಸದಸ್ಯರಾದ ಶ್ರೀ ವಸಂತ್ ಕುಮಾರ್ ಸೇರಿ ಆಗಮಿಸುತ್ತಿರುವ ಎಲ್ಲ ಕಾಂಗ್ರೆಸ್ ಹಿರಿಯ ಮುಖಂಡರಿಗೂ, ಯುವ ಕಾರ್ಯಕರ್ತರಿಗೆ ಮತ್ತು ಗ್ರಾಮೀಣ ಕ್ಷೇತ್ರದ ಜನರಿಗೆ ಆರ್ಥಿಕ ಸುಸ್ವಾಗತ. ಸ್ವಾಗತ ಕೋರುವವರು ಗಿಲ್ಲೆಸ್ಗೂರ್ ಬ್ಲಾಕ್ ಕಾಂಗ್ರೆಸ್ಸಿನ ಅಧ್ಯಕ್ಷರಾದ ಯುವ ಕಾಂಗ್ರೆಸ್ ಮುಖಂಡ ಕೆಎನ್ ವೇಣುಗೋಪಾಲ್ ಮಾಸ್ದೊಡ್ಡಿ.
ತಾಲೂಕಿನ ಗ್ರಾಮೀಣ ವಿಧಾನಸಭಾ ಕ್ಷೇತ್ರದಲ್ಲಿ ನಾಳೆ ಒಂಬೈನೂರ ಮೂವತ್ತಾರು ಕೋಟಿ ವಿವಿಧ ಅಭಿವೃದ್ಧಿ ಕಾಮಗಾರಿಗೆ ಶಂಕುಸ್ಥಾಪನೆ ಮತ್ತು ಉದ್ಘಾಟನಾ ಕಾರ್ಯಕ್ರಮ ಅದ್ದೂರಿ ಆಯೋಜನೆಯ ಮೂಲಕ ಶಾಸಕ ದದ್ದಲ್ ಬಸಣ್ಣ ಅವರು ತಮ್ಮ ಶಕ್ತಿ ಪ್ರದರ್ಶನಕ್ಕೆ ವೇದಿಕೆ ಸಿದ್ಧ ಮಾಡಿದ್ದಾರೆ. ಕಾಂಗ್ರೆಸ್ ಸರ್ಕಾರ ಅಧಿಕಾರ ಎರಡು ವರ್ಷಗಳ ನಂತರ ಉದ್ದೇಶಿತ ಕಾರ್ಯಕ್ರಮ ನಡೆಯುತ್ತಿರುವುದು ರಾಜಕೀಯ ವಲಯದಲ್ಲಿ ಭಾರಿ ಮಹತ್ವ ಪಡೆದಿದೆ. ಮುಂದಿನ ವಿಧಾನಸಭಾ ಚುನಾವಣೆಯ ಶೇಕಡ ಐವತ್ತರ ಕಾಲಾವಧಿ ಮತ್ತು ಗ್ರಾಮೀಣ ಕ್ಷೇತ್ರದಲ್ಲಿ ಒಂಬೈನೂರ ಮೂವತ್ತಾರು ಕೋಟಿ ಹಿಡಿದ ಕಾರ್ಯಕ್ರಮಗಳ ಚಲನೆ ಚಲನೆಯೊಂದಿಗೆ ಬೃಹತ್ ಕಾರ್ಯಕ್ರಮದ ಮೂಲಕ ಶಾಸಕ ದದ್ದಲ್ ಬಸಣ್ಣಗೌಡ ಅವರು ಪ್ರಪ್ರಥಮ ಬಾರಿಗೆ ಶಕ್ತಿ ಪ್ರದರ್ಶನಕ್ಕೆ ಮುಂದಾಗಿದ್ದಾರೆ. ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷದ ಒಂದು ಬಣ್ಣದ ವಿರೋಧದ ಮಧ್ಯೆ ಭಾರಿ ಮತಗಳ ಅಂತರದಿಂದ ಜಯಗಳಿಸಿದ ದದ್ದಲ್ ಬಸಣ್ಣಗೌಡ ಅವರು ಎರಡು ವರ್ಷದ ನಂತರ ನಡೆಸುತ್ತಿರುವ ಈ ಕಾರ್ಯಕ್ರಮದಲ್ಲಿ ತನ್ನ ಶಕ್ತಿ ಪ್ರದರ್ಶನದೊಂದಿಗೆ ಗ್ರಾಮೀಣ ಕ್ಷೇತ್ರ ಮತ್ತು ಜಿಲ್ಲೆಯ ರಾಜಕೀಯದಲ್ಲಿ ತಮ್ಮ ವರ್ಚಸ್ಸು ಪ್ರದರ್ಶನಕ್ಕೆ ಸವಾಲಾಗಿ ಸಭೆಯಾಗಿದೆ. ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿ ಹಾಗೂ ಎಐಸಿಸಿ ಅಧ್ಯಕ್ಷರಾದ ಮಲ್ಲಿಕಾರ್ಜುನ ಖರ್ಗೆ ಅವರ ಉಪಸ್ಥಿತಿ ಈ ಕಾರ್ಯಕ್ರಮ ಯಶಸ್ವಿಗೆ ದದ್ದಲ್ ಅವರು ಟೊಂಕ ಕಟ್ಟಿ ನಿಂತಿದ್ದಾರೆ. ಗ್ರಾಮಾಂತರ ಕ್ಷೇತ್ರದಲ್ಲಿ ಎರಡನೇ ಸಲ ಜಯಗಳಿಸಿದ ಇತಿಹಾಸ ಬರೆದ ದದ್ದಲ್ ಈಗ ರಾಜಕೀಯವಾಗಿ ತನ್ನ ಪ್ರಾಬಲ್ಯವನ್ನು ಸಾರ್ವಜನಿಕವಾಗಿ ಪ್ರದರ್ಶಿಸುವ ಪ್ರಯತ್ನವೇ ಈ ಬೃಹತ್ ಕಾರ್ಯಕ್ರಮದ ಇಂದಿನ ಉದ್ದೇಶವೆಂದು ಬೆಂಬಲಿಗರ ಹೇಳಿಕೆಯಾಗಿದೆ. ಹೆರಿಗೆ ರಸ್ತೆಯ ವಿಶಾಲವಾದ ವೇದಿಕೆಯ ನಿರ್ಮಿಸಲಾಗಿದೆ. ಇಪ್ಪತ್ತೈದು ಸಾವಿರ ಆಸನಗಳು ಹಾಗೂ ಅಕ್ಕಪಕ್ಕದಲ್ಲಿ ಜನ ನಿಂತು ಈ ಕಾರ್ಯಕ್ರಮ ವೀಕ್ಷಿಸಲು ವ್ಯವಸ್ಥೆ ಮಾಡಲಾಗಿದೆ. ಒಟ್ಟು ಐವತ್ತು ಸಾವಿರ ಜನ ಸೇರುವ ಪಾಣದೊಂದಿಗೆ ಕಾರ್ಯಕ್ರಮ ನಿರ್ವಹಿಸಲಾಗುತ್ತಿದೆ ಎಂದು ಹೇಳಿದರು. ಗ್ರಾಮಾಂತರ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯಲ್ಲಿ ಒಂಬೈನೂರ ಮೂವತ್ತಾರು ಕೋಟಿ ರೂಪಾಯಿ ವಿವಿಧ ಯೋಜನೆ ಶಂಕುಸ್ಥಾಪನೆ ಮತ್ತು ಉದ್ಘಾಟನೆ ಹಾಗೂ ತ್ರೀ ಸೆವೆಂಟಿ ಒನ್ ದಶಮಾನೋತ್ಸವ ಕಾರ್ಯಕ್ರಮ ದಿನಾಂಕ ಇಪ್ಪತ್ಮೂರರಂದು ನಡೆಯಲಿದೆ ಎಂದು ಗ್ರಾಮಾಂತರ ವಿಧಾನಸಭಾ ಕ್ಷೇತ್ರದ ಶಾಸಕರು ಹಾಗೂ ಶ್ರೀ ಮಹರ್ಷಿ ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಅಧ್ಯಕ್ಷರಾದ ಬಸವನಗೌಡ ದದ್ದಲ್ ಅವರು ಹೇಳಿದರು. ಅವರಿಂದು ಯರಗೇರ ಕಾರ್ಯಕ್ರಮ ಸಭಾಂಗಣ ಆವರಣದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡುತ್ತಾ, ನಾಳಿನ ಕಾರ್ಯಕ್ರಮಕ್ಕೆ ಐವತ್ತು ಸಾವಿರ ಜನ ಸೇರುವ ನಿರೀಕ್ಷೆ ಇದೆ ಎಂದರು. ಈ ಕಾರ್ಯಕ್ರಮಕ್ಕೆ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯ, ಉಪಮುಖ್ಯಮಂತ್ರಿಗಳಾದ ಡಿಕೆ ಶಿವಕುಮಾರ್ ಹಾಗೂ ಎಐಸಿಸಿ ಅಧ್ಯಕ್ಷರು ಮತ್ತು ತ್ರೀ ಸೆವೆಂಟಿ ಒನ್ ರೂವಾರಿಗಳಾದ ಮಲ್ಲಿಕಾರ್ಜುನ ಖರ್ಗೆ ಸೇರಿದಂತೆ ಸುಮಾರು ಎಂಟು ಜನ ಸಚಿವರು ಆಗಮಿಸಲಿದ್ದಾರೆ.
ಕಾರ್ಯಕ್ರಮವನ್ನು ಯರಗೇರದಲ್ಲಿ ಆಯೋಜಿಸಬೇಕಾಗುತ್ತದೆ. ರಾಯಚೂರು ವಿಶ್ವವಿದ್ಯಾಲಯಕ್ಕೆ ಆದಿಕವಿ ಶ್ರೀ ಮಹರ್ಷಿ ವಾಲ್ಮೀಕಿ ನಾಮಕರಣ ಮಾಡಲಾಗುತ್ತದೆ. ಅಲ್ಲದೆ ಆರು ಎಕರೆ ಜಮೀನಿನಲ್ಲಿ ಒಂದು ಕೋಟಿ ವೆಚ್ಚದಲ್ಲಿ ಮಧ್ಯಾಹ್ನ ಅಭಿವೃದ್ಧಿಪಡಿಸಲಾಗುತ್ತದೆ. ಈ ಕಾರ್ಯಕ್ರಮದ ಸಂದರ್ಭದಲ್ಲಿ ಬುಡಕಟ್ಟು ಉತ್ಸವ ಆಯೋಜನೆ ಮಾಡಲಾಗಿದ್ದು, ಇದಕ್ಕಾಗಿ ರಾಜ್ಯದ ವಿವಿಧ ಭಾಗಗಳಿಂದ ಬುಡಕಟ್ಟು ಜನಾಂಗವನ್ನು ಆಹ್ವಾನಿಸಲಾಗಿದೆ. ಇವರಿಗಾಗಿ ಪ್ರತ್ಯೇಕ ಸ್ಟಾಲ್ ಮಾಡಲಾಗಿದ್ದು, ಬುಡಕಟ್ಟು ಜನಾಂಗದ ಗುಡಿ ಕೈಗಾರಿಕೆಯ ಪ್ರದರ್ಶನ ಮತ್ತು ಮಾರಾಟಕ್ಕೆ ಇರುವಷ್ಟು ಮಾಡಲಾಗಿದೆ.
ಸಂಪೂರ್ಣವಾಗಿ ಸಿದ್ಧತೆಗಳನ್ನು ನಾವು ಮಾಡ್ತಾ ಇದ್ದೀವಿ. ಇವತ್ತು ಮೋಸ್ಟ್ಲಿ ಇವತ್ತು ರಾತ್ರಿಗೆಲ್ಲ, ಸಾಯಂಕಾಲಕ್ಕೆಲ್ಲ ಇಲ್ಲೆಲ್ಲ ಸಿದ್ಧತೆಗಳು. ಸುಮಾರು ಇಪ್ಪತ್ತು ಸಾವಿರ ಆಸನಗಳ, ಇಪ್ಪತ್ತೈದು ಸಾವಿರ ಆಸನಗಳನ್ನು ನಾವು ಚೇರ್ಗಳನ್ನು ಹಾಕುವ ಕೆಲಸ ಮಾಡ್ತಾ ಇದ್ದೀವಿ. ಅದರ ಜೊತೆಗೆ ಆ, ಬೇರೆ ಹೊರಗಡೆ ಆ, ನಿಲ್ಲೋದಕ್ಕೆ ಕೂಡ ಸುಮಾರು ಒಂದು ಅಲ್ಲಿ ಕೂಡ ಒಂದು ಇಪ್ಪತ್ತು ಸಾವಿರ ಜನರು ನಿಲ್ಲುವಷ್ಟಕ್ಕೆ ಇವತ್ತು ಜಾಗವನ್ನು ಸಿದ್ಧತೆಗಳನ್ನು ನಾವು ಮಾಡ್ತಾ ಇದ್ದೀವಿ. ಹಾಗಾಗಿ ಒಟ್ಟಾರಾಗಿ ಸುಮಾರು ಒಂದು ನಲವತ್ತರಿಂದ ಐವತ್ತು ಸಾವಿರ ಜನರನ್ನ ಇದರಲ್ಲಿ ಸೇರುವ ಸಂಭವ ಇದೆ ಅಂತೇಳಿ ನಮಗೆ ಜನರ ಒಂದು ಕೋರ್ಡಿನೇಷನ್ ಮತ್ತು ನಾವು ಈಗಾಗಲೇ ಆರ್ಗನೈಸ್ ಮಾಡಿದಂಥ ಸಿಸ್ಟಮ್ನಲ್ಲಿ ಕೆಲಸವನ್ನು ನಾವು ಮಾಡ್ತಾ ಇದ್ದೀವಿ. ಮತ್ತು ಇದರಲ್ಲಿ ಈಗಾಗಲೇ ಸಚಿವರುಗಳು ಟಿ ಪಿಗಳನ್ನು ಈಗಾಗಲೇ ಬಂದಿದ್ದಾರೆ. ಸುಮಾರು ಹತ್ತು ಜನರು, ಒಂಬತ್ತರಿಂದ ಹತ್ತು ಜನರು ಸಚಿವರು ಇದರಲ್ಲಿ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ. ವಿವಿಧ ಇಲಾಖೆಗಳ ಅವರ ಇಲಾಖೆಗಳ ಅಭಿವೃದ್ಧಿ ಕಾಮಗಾರಿಗಳು ಶಂಕುಸ್ಥಾಪನೆ ಅಡಿಗಲ್ಲಿದೆ. ಮತ್ತು ಏನು ಬುಡಕಟ್ಟು ಉತ್ಸವವನ್ನ ಕಾರ್ಯಕ್ರಮವನ್ನ ನಾವು ಇಲ್ಲಿ ಏರ್ಪಡಿಸಿದ್ದೀವಿ. ಈಗಾಗಲೇ ಆ ಸ್ಟಾಲ್ಗಳನ್ನ ನಾವು ಹಾಕ್ತಾ ಇದ್ದೀವಿ. ಸುಮಾರು ಒಂದು ಐವತ್ತರಿಂದ ಅರವತ್ತು ಸ್ಟಾಲ್ಗಳನ್ನು ಹಾಕಿದ್ವಿ. ಅದರಲ್ಲಿ ಉತ್ಸವ ಕಾರ್ಯಕ್ರಮದಲ್ಲಿ ಭಾಗವಹಿಸುವಂತಹ ಆ, ಏನು ಅವರ ಕಲಾ ತಂಡಗಳು ಮತ್ತು ಮೇಡ್ ವಸ್ತು, ಕೈಯಿಂದ ತಯಾರಿಸಿದಂಥ ವಸ್ತುಗಳನ್ನು ಪ್ರದರ್ಶನ ಇರ್ತದೆ. ಸುಮಾರು ನೂರು ವೆಹಿಕಲ್ಗಳನ್ನು ನಾವು ಕೊಡ್ತಾ ಇದ್ದೀವಿ. ಒಂದು ಇಪ್ಪತ್ತು ಟ್ಯಾಕ್ಟ್ರಿಗಳಿರ್ಬೋದು, ಒಂದು ಮೂವತ್ತು ಮೂವತ್ತೈದು ಕಾರು ಇರ್ಬೋದು, ಬೈಕ್ಗಳಿರ್ಬೋದು ಮತ್ತು ದ್ವಿಚಕ್ರ ವಾಹನ ಆ, ಏನು ಅಂಗವಿಕಲರ ವೆಹಿಕಲ್ಗಳಿರ್ಬೋದು ಮತ್ತು ವಿವಿಧ ಅಭಿವೃದ್ಧಿ ನಿಗಮದ ಆ, ಅಂಬೇಡ್ಕರ್ ಇರ್ಬೋದು, ಆದಿಜಂಬೋ ಇರ್ಬೋದು, ಡಿ ಸಿ ಎಫ್ ಇಲಾಖೆ ಇರ್ಬೋದು, ವಾಲ್ಮೀಕಿ ನಿಗಮದಲ್ಲಿ ಇರ್ಬೋದು ಮತ್ತು ಸಣ್ಣ ಏನು ಕೈಗಾರಿಕೆ ಇಲಾಖೆಯಲ್ಲಿ ಹೊಲಿಗೆ ಯಂತ್ರಗಳಿರ್ಬೋದು. ಈ ರೀತಿಯಾಗಿ ಅವರಿಗೆ ಸ್ಟಾಲ್ ಹಾಕೋದ್ರ ಮುಖಾಂತರ ಬೆನಿಫಿಷರಿ ಈಗಾಗಲೇ ಆಯ್ಕೆ ಆಗಿದ್ದಾರೆ. ಆ ಎಲ್ಲ ವೆಹಿಕಲ್ಗಳಾಗಿರ್ಬೋದು ಅಲ್ಲಿ ಒಂದು ಕಡೆ ಪಾರ್ಕ್ ಮಾಡ್ತಾ ಇದ್ದೀವಿ.
ದೇವದುರ್ಗ ತಾಲೂಕಿನ ಚಿಕ್ಕ ಹೊನ್ನಕುನಿಯಲ್ಲಿ ಮಾಜಿ ಪ್ರಧಾನಿ ಎಚ್ ಡಿ ದೇವೇಗೌಡರ ಪುತ್ಥಳಿ ಆವರಣ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ಜೆಡಿಎಸ್ ಜಿಲ್ಲಾಧ್ಯಕ್ಷ ಎಂ ವಿರೂಪಾಕ್ಷಿ ಹೇಳಿದರು. ನಗರ ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿ ಉದ್ದೇಶಿಸಿ ಮಾತನಾಡಿ, ಜೆಡಿಎಸ್ ರಾಷ್ಟ್ರಾಧ್ಯಕ್ಷ ಎಚ್ ಡಿ ದೇವೇಗೌಡ ಅವರು ಜೆಡಿಎಸ್ ಪಕ್ಷವನ್ನು ಮತ್ತೊಮ್ಮೆ ಅಧಿಕಾರಕ್ಕೆ ತರಬೇಕೆಂದು ತಮ್ಮ ಅನಿಸಿಕೆಯನ್ನು ಹೊರಹಾಕಿದ್ದಾರೆ. ಈ ಹಿನ್ನೆಲೆಯಲ್ಲಿ ಯುವ ಮುಖಂಡ ನಿಖಿಲ್ ಕುಮಾರಸ್ವಾಮಿ ಅವರು ರಾಜ್ಯಾದ್ಯಂತ ಪ್ರವಾಸ ಕೈಗೊಂಡು ಪಕ್ಷವನ್ನು ಬಲಪಡಿಸುವ ನಿಟ್ಟಿನಲ್ಲಿ ಕಾರ್ಯೋನ್ಮುಖರಾಗಿದ್ದಾರೆ.
ಈ ಹಿನ್ನೆಲೆಯಲ್ಲಿ ಜೂನ್ ಇಪ್ಪತ್ತಾರರಂದು ಸಿಂಧನೂರಿನಲ್ಲಿ ಮುಂಜಾನೆ ಮಾನ್ವಿಯಲ್ಲಿ ಮಧ್ಯಾಹ್ನ ಕಾರ್ಯಕ್ರಮವನ್ನು ಮುಗಿಸಿಕೊಂಡು ಸಂಜೆ ರಾಯಚೂರಿನಲ್ಲಿ ವಾಸ್ತವ ಹೂಡಲಿದ್ದಾರೆ. ಜೂನ್ ಇಪ್ಪತ್ತೇಳರಂದು ರಾಯಚೂರು ಜಿಲ್ಲೆ ದೇವದುರ್ಗ ತಾಲೂಕಿನ ಚಿಕ್ಕ ಹೊನ್ನಕುನ್ನಿ ಗ್ರಾಮದಲ್ಲಿ ನಿರ್ಮಾಣವಾಗಿರುವ ಮಾಜಿ ಪ್ರಧಾನಿ ಎಚ್ ಡಿ ದೇವೇಗೌಡರ ಪುತ್ಥಳಿ ಆವರಣ ಮಾಡಲಾಗುತ್ತದೆ. ಆವರಣಕ್ಕೆ ಸ್ವತಃ ದೇವೇಗೌಡರು ಆಗಮಿಸಲಿದ್ದು, ಪುತ್ಥಳಿ ಆವರಣ ನಂತರ ದೇವದುರ್ಗದ ಬಸವೇಶ್ವರ ಮೈದಾನದಲ್ಲಿ ಬಹಿರಂಗ ಸಭೆಯನ್ನು ಆಯೋಜ ಆಯೋಜ ಆಯೋಜಿಸಲಾಗಿದೆ ಎಂದು ಅವರು ತಿಳಿಸಿದರು. ಚಿಕ್ಕ ಹೊನ್ನಕುನಿಯ ಸಿದ್ದನಗೌಡ ಅವರು ಈ ಪುತ್ಥಳಿ ಸ್ವಂತ ಹಣದಲ್ಲೇ ಪುತ್ಥಳಿಯನ್ನು ನಿರ್ಮಾಣ ಮಾಡಿಸಿದ್ದು, ಜಾಗದ ದಾರಿ ದಾನಿಗಳಿಗೂ ಸಮಾರಂಭದಲ್ಲಿ ಸನ್ಮಾನಿಸಿ ಗೌರವಿಸಲಾಗುವುದು. ಆದ್ದರಿಂದ ಜೆಡಿಎಸ್ ಎಲ್ಲ ತಾಲೂಕು ಅಧ್ಯಕ್ಷರು, ಪದಾಧಿಕಾರಿಗಳು, ಜೆಡಿಎಸ್ ಅಭಿಮಾನಿಗಳು ಕಾರ್ಯಕ್ರಮದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕೆಂದು ಅವರು ಕೋರಿದರು.
ಸಮಸ್ತ ಜನತೆ, ದೇವದುರ್ಗ ಮತ್ತು ಮಾನ್ವಿ ರಾಯಚೂರು ಜನತೆ ನಾರಾಯಣಪುರ ಬಲದಂಡೆ ಕಾಲುವೆಯನ್ನ ತಂದು ಇವತ್ತು ಆ ಭಾಗದ ರೈತರ ಬದುಕನ್ನ ಹಸಿರು ಮಾಡಿರ್ತಕ್ಕಂಥ ಹಸಿರು ಕ್ರಾಂತಿಯ ಯುಗ ಪುರುಷರಾಗಿರ್ತಕ್ಕಂಥ ದೇವೇಗೌಡರು ಇಪ್ಪತ್ತೇಳಕ್ಕೆ ಬರ್ತಕ್ಕಂಥ ಕಾರ್ಯಕ್ರಮದಲ್ಲಿ ಜಿಲ್ಲೆಯ ನಮ್ಮ ಪಕ್ಷದ ಹಿರಿಯ ಮುಖಂಡರು, ಎಲ್ಲ ತಾಲೂಕು ಘಟಕದ ಪದಾಧಿಕಾರಿಗಳು, ಅಭಿಮಾನಿಗಳು, ಕಾರ್ಯಕರ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಬರಬೇಕಂತಕ್ಕಂಥ ನಿಟ್ಟಿನಲ್ಲಿ ತಮ್ಮ ಮೂಲಕ ನಾವು ಮನವಿಯನ್ನು ಮಾಡಿಕೊಳ್ತಾ ಇದ್ದೀವಿ. ಈ ಒಂದು ಕಾರ್ಯಕ್ರಮ ಜನರೊಂದಿಗೆ ಜನತಾದಳ ಕಾರ್ಯಕ್ರಮ. ಅದಾದ ನಂತರ ಎರಡನೆಯ ಭಾಗವಾಗಿ ರಾಯಚೂರು ಮತ್ತು ಗ್ರಾಮಾಂತರ ಕ್ಷೇತ್ರಕ್ಕೆ ಬರ್ತಕ್ಕಂಥದ್ದು. ಈ ಕಾರ್ಯಕ್ರಮ ಕೂಡ ತಮ್ಮ ಮೂಲಕ ನಾವು ವಿಸ್ತೃತವಾಗಿ ಪ್ರಚಾರವನ್ನು ಮಾಡಲಿಕ್ಕೆ ಇಷ್ಟಪಡ್ತೀವಿ. ಈ ಒಂದು ಕಾರ್ಯಕ್ರಮ ಬಹಳ ಅದ್ಧೂರಿಯಾಗಿ ದೇವೇಗೌಡರಿಗೆ ಈ ಇಳಿ ವಯಸ್ಸಿನಲ್ಲಿ ಸುಮಾರು ತೊಂಬತ್ಮೂರು ದಾಟಿ ತೊಂಬತ್ನಾಲ್ಕು.
ಮಾನ್ಯ ಜಿಲ್ಲಾಧ್ಯಕ್ಷರ ನೇತೃತ್ವದಲ್ಲಿ ಆ, ಮಾನ್ಯ ನಮ್ಮ ಸರ್ವೋಚ್ಚ ನಾಯಕರು, ನಮ್ಮ ದೇಶದ ಮಾಜಿ ಪ್ರಧಾನಮಂತ್ರಿಗಳು ಸನ್ಮಾನ್ಯ ದೇವೇಗೌಡರು ಕಾರ್ಯಕ್ರಮ ನಮ್ಮ ದೇವದುರ್ಗದಲ್ಲಿ ಆ, ಅಧ್ಯಕ್ಷರು ಹೇಳಿದಾಗ ಕೆಲವು ಕಾರ್ಯಕ್ರಮದ ವಿವರ ಅವ್ರು ತಿಳಿಸ್ಯಾರ. ಆ ಕಾರ್ಯಕ್ರಮಕ್ಕ ಮಾನ್ಯರು ಬರ್ತಾರ. ಅವರು ಮತ್ತೆ ನಿಖಿಲ್ ಕುಮಾರಸ್ವಾಮಿ ಅವರು ಜನ ಜನರೊಂದಿಗೆ ಜನತಾದಳ ಕಾರ್ಯಕ್ರಮಕ್ಕ ಆಗಮಿಸಿರೋದ್ರಿಂದ ನಾನು ವೈಯಕ್ತಿಕವಾಗಿ ತಮ್ಮೆಲ್ಲರನ್ನ ಆಹ್ವಾನಿಸ್ತಾ ಇದ್ದೀನಿ. ಆ, ಈ ಕಾರ್ಯಕ್ರಮ ಯಶಸ್ವಿ ಆಗ್ತದ. ನಮ್ಮಲ್ಲಿ ಯಾವುದೇ ಗೊಂದಲಗಳಿಲ್ಲ. ಯಾಕಂದ್ರೆ ಜೆಡಿಎಸ್ ಪಕ್ಷ ಅಂತಂದ್ರೆ ಕಾರ್ಯಕರ್ತರ ಮುಖಂಡರ ಪಕ್ಷ. ಯಾವುದೇ ಕಾರಣಕ್ಕೂ ಯಾರಿಗಿಲ್ಲಿ ಮನಸ್ತಾಪಗಳಿಲ್ಲ. ನಿಮ್ಗೆ ಯಾಕೆ ಆ ತರ ಮೇಲ್ನೋಟಕ್ಕೆ ಅನಿಸ್ತದ ಗೊತ್ತಿಲ್ಲ. ಆದ್ರೆ ಏನಾದ್ರೂ ಸಣ್ಣ ಪುಟ್ಟ ವ್ಯತ್ಯಾಸಗಳಿದ್ರೆ ನಮ್ಮ ಜಿಲ್ಲಾಧ್ಯಕ್ಷರ ಮಾತೇಶ್ ಪಾಟೀಲ್ರು, ನಾಡಗೌಡ ಸಾಹೇಬ್ರು, ಹನುಮಂತ ಪಾಲ್ಕೋಡ್ ಸಾಹೇಬ್ರು, ಇಲ್ಲೆಲ್ಲ ನಮ್ಮ ಸಿದ್ದಗೌಡರು, ನಮ್ಮ ಸಿದ್ದಣ್ಣ ತಾತನವರು ಎಲ್ಲ ಹಿರಿಯರು ಅದಾರ, ಅದನ್ನೆಲ್ಲ ಮಾತಾಡ್ತಾರೆ. ಯಾಕಂದ್ರೆ ನಮಗ್ ಗೊತ್ತಿದ್ದಂಗ ಅಲ್ಲಿ ಏನಂತದ್ದೇನು ಯಾವುದೇನಿಲ್ಲ. ನಾವು ಜನರ ಜೊತೆ ಇದ್ದೀವಿ.
ನಾವೇನ್ ಜನರಿಗೆ ಮಾತು ಕೊಟ್ಟಿದ್ದೆ ಎಲೆಕ್ಷನ್ ಪೂರ್ವದಲ್ಲಿ, ಅದೇ ತರ ನಾನು ಕೂಡ ಆ ಮಾತನ್ನು ಉಳಿಸ್ಕೊಳ್ಳೋಂಥ ಕೆಲಸ ಮಾಡ್ತಾ ಇದ್ದೀನಿ. ನಮ್ಮಲ್ಲಿ ಯಾವುದೇ ಗೊಂದಲ ಇಲ್ಲ. ಈ ಕಾರ್ಯಕ್ರಮ ಅತ್ಯಂತ ಯಶಸ್ವಿಯಾಗಿ ಎಲ್ಲರೂ ಒಗ್ಗಟ್ಟಾಗಿ ನಾವು ಮಾಡ್ತಾ ಇದ್ವಿ. ಇದರಲ್ಲಿ ಯಾವುದೇ ಗೊಂದಲಗಳಿಲ್ಲ ಸರ್.
ಆದಿಕವಿ ಶ್ರೀ ಮಹರ್ಷಿ ವಾಲ್ಮೀಕಿ ವಿಶ್ವವಿದ್ಯಾಲಯ ಸಿಬ್ಬಂದಿಗಳ ನೇಮಕಾತಿಯಲ್ಲಿ ಅವ್ಯವಹಾರ ನಡೆದಿದ್ದು, ಆಡಳಿತ ಮಂಡಳಿ ವಿರುದ್ಧ ಸೂಕ್ತ ಕ್ರಮ ಕೈಗೊಳ್ಳಬೇಕು ಎಂದು ಕರ್ನಾಟಕ ಯುವ ಜಾಗೃತಿ ವೇದಿಕೆ ಮುಖಂಡ ಚನ್ನಬಸವ ಅರೋಲಿ ಆಗ್ರಹಿಸಿದರು. ನಗರದ ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿ ಉದ್ದೇಶಿಸಿ ಮಾತನಾಡಿ, ವಿಶ್ವವಿದ್ಯಾಲಯದ ಅಧೀನದಲ್ಲಿ ಬೋಧನೆ ವಿಭಾಗ ಒಂದನ್ನು ಹೊರತುಪಡಿಸಿ ಇನ್ನಿತರೆ ಎಲ್ಲ ವಿಭಾಗಗಳಲ್ಲಿ ಸಿಬ್ಬಂದಿಗಳ ನೇಮಕಾತಿ ವಿಷಯದಲ್ಲಿ ಭಾರಿ ಅವ್ಯವಹಾರ ನಡೆದಿದೆ ಎಂದು ಆರೋಪಿಸಿದ ಅವರು, ಇತ್ತೀಚೆಗೆ ಸಿಎಸ್ ಪಾಸೋಡಿ ಪ್ರೊಡಕ್ಷನ್ ಮತ್ತು ಮ್ಯಾನುಫ್ಯಾಕ್ಚರಿಂಗ್ ಒಪಿಸಿ ಫ್ರೈಲಿ ಹಾಗೂ ಕಲಬುರಗಿ ಮೂಲದ ಕಿಯೋ ಕಿಯೋನಿಕ್ಸ್ ಎಂಬ ಸಂಸ್ಥೆಯವರಿಗೆ ಸಿಬ್ಬಂದಿಗಳ ನೇಮಕಾತಿ ಮಾಡಿಕೊಳ್ಳಲು ಟೆಂಡರ್ ನೀಡಿದ್ದಾರೆ. ಅದರಂತೆಯೇ ಈ ಸಂಸ್ಥೆಯವರು ಸರಿಸುಮಾರು ನೂರ ಐವತ್ತಕ್ಕೂ ಅಧಿಕ ನಿರುದ್ಯೋಗಿ ಯುವಕ ಯುವತಿಯರಿಗಾಗಿ ಹಾಕಿ ಅವರಿಗೆ ಉದ್ಯೋಗ ಉದ್ಯೋಗ ನೀಡುವುದಾಗಿ ನಂಬಿಸಿ ಪ್ರತಿಯೊಬ್ಬರಿಂದ ಕನಿಷ್ಠ ಎರಡು ಲಕ್ಷದಿಂದ ನಾಲ್ಕು ಲಕ್ಷದವರೆಗೆ ಹಣವನ್ನು ಪಡೆದುಕೊಂಡಿದ್ದಾರೆ ಎಂದು ಆರೋಪಿಸಿದರು.
ಕಾಪಿ ಕೊಟ್ಟಿಲ್ಲ.
ಅಲ್ರಿ, ನೀವೆಲ್ಲ ಎಜುಕೇಟೆಡ್ ಇದ್ದಾವ, ಮತ್ತೆ ಯಾಕೆ ಹಿಂಗ್ ಮಾಡಿದ್ರು?
ಎಜುಕೇಟೆಡ್ ಸರ್. ಹಿಂಗೆ ಮನ್ಯಾಗ ಬಂದು ಹೇಳಿ ಈಗ ಅಲ್ಲಿ ಗೌರ್ಮೆಂಟ್, ಈಗ ಗೌರ್ಮೆಂಟ್ ಅಂದ್ರೆ ಹೊಸದಾಗಿ ಆಗೈತೆ, ಗೌರ್ಮೆಂಟ್ ಆಗ್ಬೋದೇನೋ ಒಂದು.
ಅಲ್ಲ, ಲಂಚ ಕೊಡೋದನ್ನ ತಪ್ಪದು.
ಹೌದು, ತಪ್ಪು ಸರ್.
ಹೌದು.
ಸರ್, ಈಗ
ಮತ್ತೆ ರಿಸೀಟ್ ಕೊಟ್ಟಾನ ಅವ?
ಇಲ್ಲ ದುಡ್ಡು ಇಲ್ಲ ಸರ್.
ನೀವು ನಾ ಲಂಚ ಕೊಟ್ಟಿನಿ, ವಾಪಸ್ ಕೊಡ್ಲಿಲ್ಲ ಅಂತ ನಾವ್ ಹೆಂಗ್ ಬರೀಬೇಕ್ರಿ?
ಈಗ ಎಂಟು ಒಂಬತ್ತು ತಿಂಗಳಾಯ್ತು ಸರ್, ಯಾರಿಗೂ ಸ್ಯಾಲ್ರಿ ಇಲ್ಲ ಹಂಗೆ.
ಸರ್, ನನ್ನನ್ನು ಜೈಲ್ಗೆ ಹಾಕಿ ಅವ್ರನ್ನೂ ಜೈಲ್ಗೆ ಹಾಕಿ ಅನ್ನೋ ಲೆಕ್ಕದಲ್ಲಿ ಇವ್ರು ಇದ್ದಾರೆ ಸರ್.
ಆಮೇಲೆ ನಾವು ಬರೀತೇವಿ, ಇವ್ರನ್ನ ತೊಗೊಂಡ್ ಹಾಕ್ರಿ ಅಂದಂಗ ಅಷ್ಟ ಅದು.
ಅಲ್ಲ ಸರ್, ನೀವು ಮತ್ತು ಜನಗಳಿಗೆ ಒಂದು ನ್ಯಾಯ
ಎಲ್ಲಾರು ಭಯ ಸರ್, ಅಲ್ಲಿ ಯಾರೋ ಬಂದು ಕೇಳಂಗಿಲ್ಲ ಸರ್.
ಭಯ ಪಡ್ತಾ ಇದ್ದಾರೆ ಸರ್. ಬರ್ತಾ ಇಲ್ಲ, ಒಟ್ಟ ಬರ್ತಾ ಇಲ್ಲ.
ಇಲ್ಲ ಸರ್, ಸಾಲ ವಾಲ ಮಾಡಿದ್ರೆ ನೌಕರ
ಹೌದು ಸರ್, ಈಗ ಅದೇ ಸರ್,
ಅಲ್ಲಿ ಪತ್ರಿಕಾಗೋಷ್ಠಿ ಮಾಡಿದ್ವಿ ಸರ್, ಇದು ಆದ್ಮೇಲೆ ಕೊಡ್ತೀವಿ.
ರಜೆ ಇದೆ, ನಾಳೆ ಸೋಮವಾರ ನಾವು ಕಾರ್ಯಕ್ರಮ ಮುಗಿಸ್ಕೊಂಡು ನಾವು ಕೊಡ್ತೀವಿ ಸರ್.
ಯಾರು ಲೋಕಾಯುಕ್ತವ್ರು ಕೊಡ್ತಾರೆ? ಯಾರ ಮೇಲೆ ಕೊಡ್ತಾರೆ ಲೋಕಾಯುಕ್ತ?
ಸರ್, ಈಗ ಏಜೆಂಟ್ ಅವ್ರ ಮೇಲೆನೆ ಕೊಡ್ತೀವಿ ಸರ್. ಆಕ್ಚುಲಿ ಅವರೇ ಫಸ್ಟ್ ಇದರಲ್ಲಿ ಸರ್, ಎ ಒನ್ ಆಗಿ.
ಅಲ್ಲ, ಕ್ಯಾಶ್ ಕೊಟ್ರಿ, ಹೆಂಗ್ ಕೊಟ್ರಿ, ಫೋನ್ ಪೇ ಕೊಟ್ರಿ ಅಥವಾ?
ಪ್ಯಾಕೇಜ್ ಫೈವ್ ಸಿಕ್ಸ್ ಸೆವೆನ್ ನಾವೇ ಗಡ್ಕರಿ ಸಾಹೇಬ್ರ ಹತ್ರ ಆ, ಇದಾಗುತ್ತೆ. ಇವತ್ತು ಸಾಕಷ್ಟು ಕೆಲಸಗಳು ಫಂಡ್ಸ್ ಬಂದ್ರು ಸ್ಟೇಟ್ ಪಾರ್ಟಿಸಿಪೇಷನ್ ಇರ್ಲಾರ್ದೆ ಇಷ್ಟೊತ್ತಿಗೆ ಮುಗಿಬೇಕಾಯ್ತು ಫೋರ್ ಲೈನ್ ಬ್ರಿಡ್ಜ್. ಇವತ್ತಿಗೂ ಇನ್ನ ನಡೀತದೆ. ಅದು ಎನ್ ಎಚ್ ಸ್ಟೇಟ್ ಇಂದ ಸಾಹೇಬ್ರ ಯಾವ ಕೆಲಸ ನಿಂದ್ರದೇ ಇಲ್ಲ. ಎಲ್ಲ ಉಲ್ಟಾ ನಮಗೆ ಬೈತಾರೆ ಎಲ್ಲರಲ್ಲಿ ಆಗಿರ್ತಾರೆ.
ಇವತ್ತು ಅದನ್ನ ನಾವು ಉಪಯೋಗಿಸಬೇಕು. ಬರ್ತಕ್ಕಂಥ ದಿವಸಗಳಲ್ಲಿ ನಾವು ಪಕ್ಷ, ದೇಶ ಹಾಗೂ ನಾಯಕತ್ವಕ್ಕೆ ನಾವು ಹೆಚ್ಚಿನ ಒತ್ತನ್ನು ಕೊಡಬೇಕು. ಹನ್ನೊಂದು ವರ್ಷ ಅನೇಕ ರೀತಿಯಲ್ಲಿ ನಮ್ಮ ದೇಶ ಅಭಿವೃದ್ಧಿ ಆಗಿದೆ. ಇಂಡಿಯಾನ ಯಾವ ಬೇರೆ ಕಂಟ್ರಿ ಅಂತ ಕೆಲವೊಂದ್ ಕಡೆ ಯೂಟ್ಯೂಬ್ಸ್ ಇದರಲ್ಲಿ ಎಲ್ಲ ಪ್ರಚಾರದಲ್ಲಿ ಬರ್ತಾವ, ಗುರ್ತಿಡಿಯಕ್ಕಾಗಲ್ಲ, ಬಹಳ ಆಶ್ಚರ್ಯ ಪಡ್ತಾರೆ ಇಂಡಿಯಾ ಎಷ್ಟು ಡೆವಲಪ್ ಆಗಿದೆ ಅಂತ. ಇವತ್ತು ನಾವು ಸಾಕಷ್ಟು ಕಡೆ ಉತ್ತರ ಭಾರತದಲ್ಲಿ ನೋಡಿ ಬೇರೆ ಇಲ್ಲೇ, ಬೇರೆ ಪಕ್ಷಗಳು ಇಲ್ಲೇ ಇಲ್ಲ. ಕಾಂಗ್ರೆಸ್ ಪಕ್ಷ ಒಂದು ಕಾಲದಲ್ಲಿ ಏನ್ ರಾಷ್ಟ್ರ ಮಟ್ಟದಲ್ಲಿ ಇತ್ತು, ಇವತ್ತು ಕೇಳಕ್ಕೆ ಇದೇ ಇಲ್ಲ. ಆ ನಿಟ್ಟಿನಲ್ಲಿ ಮತ್ತೊಮ್ಮೆ ನಾವು
ತಮ್ಮ ಐದು ವರ್ಷಗಳ ಅತ್ಯಂತ ಸರ್ಕಾರದ ಆಡಳಿತವನ್ನ ಹತ್ತಿರದಿಂದ ಹತ್ತಿರದಿಂದ ಕಂಡಂತ ಮಾಜಿ ಸಂಸದರಾದಂಥ ಶ್ರೀ ಅಮರೇಶ್ ನಾಯಕ್ ಅವರಿಗೆ ನಾನು ಧನ್ಯವಾದಗಳನ್ನು ತಿಳಿಸುತ್ತಾ, ವಿಕಸಿತ ಭಾರತದ ಅಮೃತ ಕಾಲ ಈ ಒಂದು ಹನ್ನೊಂದು ವರ್ಷಗಳ.
ಕೆಲಸ ಮಾಡೋದು. ನಾವು ಎಲೆಕ್ಟ್ ಆದ ಫಸ್ಟಿಗೆ ಇವತ್ತಿಗೂ ನೆನಪಾದ ಫೋರ್ ಸೆವೆನ್ ನೈನ್ಟೀನ್ ನಾವು ವಿಷಯ ಏನ್ ನಮ್ದೆಲ್ಲ ಕೇಳಿ, ತಮ್ಮದು ಕೇಳಿ, ನಮ್ಮ ಇಂಪಾರ್ಟೆನ್ಸ್ ಏನಿದಾವೆ, ಯಾವ ಆಗ್ಬೇಕು ನಮ್ಮ ಕ್ಷೇತ್ರದಲ್ಲಿ. ಅವ್ರ ಮಂತ್ರಿಮಂಡಲದಲ್ಲೂ ಅಷ್ಟೇ, ನಾನು ಹೋಮ್ ಅಫೇರ್ಸ್ಗೆ ಮೆಂಬರ್ ಆಗಿದ್ದೆ. ಏನು ಬ್ರಿಟಿಷ್ ಕಾಲದಿಂದ ಇದ್ದಂತ ಭಾರತೀಯ ನ್ಯಾಯಶಾಸ್ತ್ರ ಬದಲಾವಣೆ ಆ ಕಮಿಟಿಯಲ್ಲಿ ನಾನು ಸದಸ್ಯನಾಗಿ ಕೆಲಸ ಮಾಡಿದೆ. ನೋಡ್ಕೊಂಡು ಹೋಗ್ಬೇಕು. ಆದಷ್ಟು ಹೆಚ್ಚಿನ ರೀತಿಯಲ್ಲಿ ನಾವು ಏನ್ ಮಾಡ್ಬೇಕು, ನಮ್ಮ ಸ್ಥಳೀಯದನ್ನ ಬಿಡಬೇಕು. ನಾವು ಪಕ್ಷದಲ್ಲಿ ಅದೊಂದಿದೆ. ಮತ್ತು ಯಾರೇ ಕೆಲಸ ಮಾಡಲಿ ಕಾರ್ಯಕರ್ತರಿಗೆ ಅವರಿಗೆ ಅವಕಾಶಗಳಿದ್ದಾವಲ್ಲ. ಬೇರೆ ಪಾರ್ಟಿ ಎಲೆಮರೆ ಕಾಯುತ್ತಿದ್ದವರು ಗುರುಸಿ ಮಾಡಿದ್ರು, ಅಣ್ಣ ನಿನ್ನಂತ ಸರ್ವಿಸ್ ಇದ್ದಂತಗ ಆಗ್ಲಿಲ್ಲ. ಅದೊಂದು ನೋಡಿದ್ರೆ ನಾವೆಲ್ಲರೂ ಕಲ್ಕೋಬೇಕಾಗ್ತದೆ. ಅವ್ರ ಪಕ್ಷದ ಯಾವುದೇ ಕಾರ್ಯಕ್ರಮ ಇರಲಿ, ಯಾವೇ ವಿಚಾರಗಳಿರಲಿ, ಅವ್ರ ನಮ್ಮ ವೈಯಕ್ತಿಕಗಳನ್ನ ನಾವು ಬಿಡ್ಬೇಕು. ದೇಶ ಮೊದಲು, ಪಕ್ಷ ಮೊದಲು. ಆ ಪಕ್ಷ ಇದ್ರೆ ಎಲ್ಲರೂ, ಆ ನಾಯಕತ್ವ ಇದ್ರೆ ಎಲ್ಲರೂ. ಇವತ್ತು ಆ ನಾಯಕತ್ವದಿಂದ ಇಲ್ಲ. ಆದ್ರೆ ಇಷ್ಟೇ ಮಾತು ಹೇಳ್ತೀನಿ, ತಾವು ಯಾವತ್ತಿಗೂ ಈ ಪಕ್ಷದ ಇಷ್ಟ ಇಟ್ಕೊಂಡು ಮೋದಿಜಿಯವರ ರಾಜ್ಯ ಸುಭದ್ರವಾಗಿರ್ತದೆ. ಇದ್ದ ಎಷ್ಟು ಮತ್ತು ರಾಜ್ಯಕ್ಕೆ ಫಸ್ಟ್ ಅಲ್ಲ, ದೇಶಕ್ಕೆ ಐದೇ ಅಥವಾ ಆರನೇ ಇದ್ದೀನಿ ಪಾರ್ಲಿಮೆಂಟರಿ ಇದರಲ್ಲಿ. ಇದು ಯಾಕಪ್ಪ ಅಂದ್ರೆ ನಾವು ಅಲ್ಲಿ ಅಮರೇಶ್ ನಾಯ್ಕ ಅಂತ ಹೇಳಲ್ಲ, ರಾಯಚೂರು ಎಂ ಪಿ ಅಂತ ಹೇಳ್ತಾರೆ. ನಾವು ಯಾವ ಕ್ಷೇತ್ರವನ್ನ ಪ್ರತಿನಿಧಿಸ್ತೀವಿ ಆ ಕ್ಷೇತ್ರಕ್ಕೆ ಹೆಸರು ಬರ್ತದೆ. ಹಿಂದೆ ನಾವು ಶಿವರಾಜ್ ಪಾಟೀಲ್ರು ಎಲ್ಲರೂ ಸೇರಿ ಸಾಕಷ್ಟು ಕೆಲಸಗಳು ಇಲ್ಲಿ ಅಭಿವೃದ್ಧಿ ಪರವಾದ. ಇವತ್ತು ರಾಜ್ಯ ಸರ್ಕಾರ ಇಲ್ಲ, ಅವ್ರಿಗೂ ಸಾಕಷ್ಟು ಪ ಕಷ್ಟ ಅದ. ಇವತ್ತು ಯಾವುದೇ ಅಭಿವೃದ್ಧಿ ಪರವಾದಂಥವು ಆಗ್ತಿಲ್ಲ. ಕೇವಲ ಸಣ್ಣ ಪುಟ್ಟ ಆಸೆ ಆಮಿಷಗಳನ್ನ ಈಡೇರಿಸ್ತಕ್ಕಂಥ ಗ್ಯಾರಂಟಿಗಳಿದ್ದ ಹೊರತು ಭವಿಷ್ಯವನ್ನು ರೂಪಿಸ್ತಕ್ಕಂಥ ಉತ್ತಮ ಕೆಲಸಗಳು ಆಗ್ತಾ ಇಲ್ಲ. ಅನೇಕ ಸೆಂಟ್ರಲ್ ಯೋಜನೆಗಳಿಗೆ ರಾಜ್ಯ ಸರ್ಕಾರ ಕೊಡ್ತಕ್ಕಂಥ ಪಾಲು ಕೊಡಲಾರ್ದೆ ಅವೆಲ್ಲ ಹಿಂದುಳಿದಿದೆ. ಮತ್ತು ಇವತ್ತು ಏನು ಈ ಭಾಗದಲ್ಲಿ ನಮ್ಮ ಹೈದರಾಬಾದ್ ಕರ್ನಾಟಕ ಭಾಗದಲ್ಲಿ ಮಾತ್ರ ನಮಗೆ ಹಿನ್ನಡೆ ಆಯ್ತು.
ಯಾಕಾಯ್ತಪ್ಪ ಅಂತ ಹೇಳಿದ್ರೆ, ಇವೆಲ್ಲ ಗ್ಯಾರಂಟಿಗಳ ಜೊತೆಗೆ ನಮ್ಮಲ್ಲಿಯೂ ಸಹ ಉತ್ಸಾಹ ಕಡಿಮೆ ಆಯ್ತು. ನಾವಿದ್ದಂಥದ್ದನ್ನು ಹೇಳ್ಕೋಬೇಕಾಗ್ತದೆ. ಇವತ್ತು ಯಾರೋ ಒಬ್ಬ ಅಮರೀಶ್ ನಾಯಕರನ್ನ ನೋಡಿ ನಾವು ಪರವ ಮಾಡಿದ್ವಿ, ವಿರೋಧ ಮಾಡಿದ್ವಿ ಅನ್ನೋಕ್ಕಿಂತ ಅದೇನೋ ಹೇಳ್ತಾರಲ್ಲ, ಗಣಪತಿನ ಇಲ್ಲಿ ನೋಡ್ಯಕ್ಕೆ ಹೋಗಿ ಗಣಪತಿಗೆ ಏಟು ಬಿತ್ತಂತ. ಇವತ್ತು ಅದೇ ಮೋದಿಜಿ ಅವರಿಗೆ ಇನ್ನೂ ಒಂದು ಇಪ್ಪತ್ತ್ ಮೂವತ್ತು ಸೀಟ್ ಬಂದಿದ್ರೆ ಇನ್ನೊಬ್ಬರನ್ನ ನಾವು ಇವತ್ತು ಆಶ್ರಯ ಪಡ್ತಕ್ಕಂಥ ಅವಕಾಶ ಇರಲಿಲ್ಲ. ಇನ್ನೂರ ಹೆಚ್ಚು ಎಪ್ಪತ್ತಕ್ಕೂ ಹೆಚ್ಚು ಸೀಟ್ ಬಂದಿದ್ರೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ನಿರ್ಧಾರಗಳನ್ನು ತೆಗೆದುಕೊಳ್ತಿದ್ರು. ಮುಂದಿನ ದಿವಸಗಳಲ್ಲಿ ಅನೇಕ ಬದಲಾವಣೆಗಳನ್ನು ತರ್ತಿದ್ದಾರೆ. ನಾವಿದ್ದಂಥ ಸಂದರ್ಭದಲ್ಲಿ ಮಹಿಳಾ ಮೀಸಲಾತಿಗೆ ಅವಕಾಶ ಕೊಟ್ಟರು. ಇವತ್ತು ತರ್ಟಿ ಪರ್ಸೆಂಟ್ ಮಹಿಳೆಯರು ನಾಳೆ M P M L A ಆಗ್ತಕ್ಕಂಥ ಅವಕಾಶ ಸಿಕ್ತು. ತ್ರೀ ಸೆವೆಂಟಿ ಒನ್ ಅದನ್ನು ತೆಗಿತಕ್ಕಂಥ ನಿರ್ಧಾರ ಆಯಿತು. ಅನೇಕ ನಿರ್ಧಾರಗಳು ಸ್ವತಂತ್ರ ಬಂದ ನಂತರ ಆಗ್ಲಾರಂಥ ನಿರ್ಧಾರಗಳು ಅವರ ನೇತೃತ್ವದ ಸರ್ಕಾರದಲ್ಲಿ ಆದವು. ಒಂದು ಕಡೆ ಅಭಿವೃದ್ಧಿ, ಇನ್ನೊಂದು ಕಡೆ ದೇಶದ ಸುಭದ್ರತೆ, ಮತ್ತೊಂದು ಕಡೆ ಏನು S C S T backwards ಇದ್ದಾರೆ ಅವರಿಗೆ ಹೆಚ್ಚಿನ ಆದ್ಯತೆಯನ್ನು ಕೊಡ್ತಕ್ಕಂಥ ಕೆಲಸ ಆಯಿತು. ಈ ಮುಂದಿನ ಈಗ ಜನಗಣತಿ ಬರ್ತದೆ, ಆ ಜನಗಣತಿ ಆದ್ಮೇಲೆ ರಿಸರ್ವೇಷನ್ ಬರ್ತದೆ, ಆ ರಿಸರ್ವೇಷನ್ ಆದ್ಮೇಲೆ ಸೀಟುಗಳು ಸಹ ಹೆಚ್ಚಿಗೆ ಆಗ್ತವೆ. ಇಲ್ಲಿ ಏನಿದೆ ಈ ವ್ಯವಸ್ಥೆ ಎಲ್ಲ ಬಹಳಷ್ಟು ಮಾರ್ಪಾಡಾಗ್ತಾವೆ. ಇವುಗಳೆಲ್ಲವೂ ಅವಕಾಶ ಸಿಗಲಿ ಅಂತ ಹೇಳಿದೆ ಇವತ್ತು ಕೇಂದ್ರದ ಸರ್ಕಾರ, ಮೋದಿಜಿಯವರ ಸರ್ಕಾರ ಅವ್ರನ್ನ ಕೆಲಸಗಳನ್ನು ಮಾಡ್ತಾ ಇದ್ದಾವೆ. ವಿಶೇಷವಾಗಿ ನಮ್ಮೆಲ್ಲರ ಆಶೀರ್ವಾದದಿಂದ ಐದು ವರ್ಷ ನಾನು ಅಲ್ಲಿ ಕೆಲಸ ಮಾಡ್ತಕ್ಕಂಥ ಅವಕಾಶ ಸಿಕ್ತು. ನನ್ನ ಹತ್ತಿರದಿಂದ ಬಹಳಷ್ಟು.
ಈ ವಿಕಸಿತ ಭಾರತದಲ್ಲಿ ನರೇಂದ್ರ ಮೋದಿಯವರು ಮಾಡಿರ್ತಕ್ಕಂಥ ಕೆಲಸಗಳನ್ನು ಮತ್ತೆ ನಮ್ಮ ಪಾತ್ರ ಏನು ಅಂತ, ನಮ್ಮ ಪಾತ್ರ ಏನು ಕೇಳಿ ಮನೆಗೆ ಹೋಗೋದಲ್ಲ. ವಿಕಸಿತ ಭಾರತದಲ್ಲಿ ಮಾಡಿರ್ತಕ್ಕಂಥ ಯೋಜನೆಗಳನ್ನು ಸಾರ್ವಜನಿಕವಾಗಿ ಚರ್ಚೆ ಮಾಡಬೇಕು. ಈಗ ವೆಂಕಟೇಶ್ ಅವರು ಹೇಳಿದ್ರಲ್ಲ, ನಮ್ಮ ದೇಶದೊಳಗ ಎಷ್ಟು ರಸ್ತೆಗಳು ಆಗಿದೆ, ಎಲ್ಲಿಂದ ಎಲ್ಲಿಗಾಗಿದೆ ಅಂತ. ಹಿಂದಕ್ಕೊಂದ್ಸಲ ನಮ್ಮ ಡಾಕ್ಟರ್ ಕಂಗ ಹೇಳ್ತಾ ಇದ್ರು, road shows the culture of the nation ಅಂತ. ಈ ರೋಡ್ಗಳು ನಮ್ಮ ದೇಶದ ಸಂಸ್ಕೃತಿಯನ್ನು ಪ್ರತಿಬಿಂಬಿಸ್ತದೆ ಅಂತ. ಅಂಥ ಒಂದು ಸಂಸ್ಕೃತಿಯನ್ನು ಬೆಳೆಸಲಕ್ಕ ನರೇಂದ್ರ ಮೋದಿಯವರು ಮೊಟ್ಟ ಮೊದಲನೇ ಆದ್ಯತೆಯನ್ನು ನಮ್ಮ ಇಡೀ ರೋಡ್ಗಳಿಗೆ, ಅದೇ ತರ ವಾಜಪೇಯಿ ಅವರು ಮಾಡಿ ಹೋಗಿದ್ರು. ಬಂಧುಗಳೇ, ವಾಜಪೇಯಿ ಅವರು ಮಾಡಿ ಹೋದರು, ಅದು ಅಪೂರ್ಣ ಆಗಿತ್ತು. ಇವತ್ತು ಪೂರ್ಣ ದೇಶ ತುಂಬ ಗಡ್ಕರಿಯವರ ನೇತೃತ್ವದೊಳಗ ಈ ರೋಡು, ರೈಲು ಎಲ್ಲವನ್ನೂ ಬಹಳ ಸುಸಜ್ಜಿತವಾಗಿ ಸುಸಜ್ಜಿತವಾಗಿ ಮಾಡ್ತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ. ರೈಲ್ವೆ ಬಗ್ಗೆ ಈಗ ನಮ್ಮ ಸಂಸದರು ಹೇಳಿದರು, ವಂದೇ ಭಾರತ್ ಮತ್ತು ಉಳಿದ ಎಲ್ಲ ಸೌಲಭ್ಯಗಳನ್ನು ತಂದುಕೊಟ್ಟಿರ್ತಕ್ಕಂಥದ್ದು. ಇವತ್ತು ರೈಲ್ವೆದಾಗ ಒಂದು ಇತಿಹಾಸವನ್ನು ನಿರ್ಮಾಣ ಮಾಡಿರ್ತಕ್ಕಂಥದ್ದು ಮೋದಿ. ಇಡೀ ದೇಶ ತುಂಬ ರೈಲ್ವೇಸ್ ಹಂಡ್ರೆಡ್ ಪರ್ಸೆಂಟ್ ಎಲೆಕ್ಟ್ರಿಫಿಕೇಶನ್ ಮಾಡಿದ್ದು ನರೇಂದ್ರ ಮೋದಿ. ಇಲ್ಲಿವರೆಗೆ ಎಲೆಕ್ಟ್ರಿಫಿಕೇಶನ್ ಇರಲಿಲ್ಲ. There was no electrification to all the routes. ಈಗ ಎಲ್ಲಾ ರೂಟ್ಗಳಿಗೆ ಎಲೆಕ್ಟ್ರಿಫಿಕೇಶನ್ ಆಗಿದೆ. ಇದರಿಂದ ಇಂಧನದ ಬಚಾವತ್ತು ನಮಗೆ ಆಗ್ತದೆ, ದೇಶದ ಆರ್ಥಿಕತೆ ಮೇಲೆ ಬಹಳ ಪರಿಣಾಮ ಆಗ್ತದೆ. ಇನ್ನೊಂದು ವಿಚಾರ, ಈ ನಮ್ಮ ಸಶಕ್ತ ಭಾರತ ಏನು ನಮ್ಮ ಬಾರ್ಡರ್ಗಳನ್ನು ಸೆಕ್ಯೂರಿಟಿ ಮಾಡ್ಲಿಕ್ಕ ಮತ್ತು ರಕ್ಷಣಾ ವ್ಯವಸ್ಥೆಯನ್ನು ಸಮೃದ್ಧಿ ಮಾಡ್ಲಿಕ್ಕ ಏನೇನು ಕೆಲಸ ಮಾಡಿದ್ರು ಅಂತ ಕೆಲವೆಲ್ಲ ಪ್ರಸ್ತಾಪನೆ ಆಯಿತು. ಬಂಧುಗಳೇ, ಇವತ್ತು ರಕ್ಷಣಾ ವ್ಯವಸ್ಥೆದೊಳಗ ಅತ್ಯಂತ ಆಧುನಿಕವಾಗಿ, ಸಮೃದ್ಧಿಯಾಗಿ, ಬಹಳ ಅದೇನು ಸೆಲ್ಫ್ ಮೇಡ್ ನಮ್ಮ ಭಾರತ, ಅದೇನು ಶಬ್ದ ಉಪಯೋಗ ಮಾಡಾರಲ್ರಿ, ಭಾರತ್, ಆತ್ಮನಿರ್ಭರ ಭಾರತ ಏನು ಮಾಡಿದಾರಲ್ಲ, ನಾವೇ ತಯಾರು ಮಾಡೋದು, ಇನ್ನೊಬ್ಬರಿಂದ ಆಮದು ಮಾಡ್ಕೊಳ್ತಾ ಇದ್ದೀವಿ. ಇವತ್ತು ನಾವೇ ತಯಾರು ಮಾಡ್ತಕ್ಕಂಥದ್ದು ಸಾಕಷ್ಟು ಇವತ್ತು ತಯಾರಾಗಿದೆ. ಇನ್ನೂ ಒಂದು ಎಷ್ಟು ಅಂದ್ರೆ ಎರಡು ಸಾವಿರ ಮುನ್ನೂರ ಐವತ್ತು ಕೋಟಿ ಲಕ್ಷ ಕೋಟಿಯಷ್ಟು ಇವತ್ತು ರಫ್ತು ಮಾಡ್ತಾ ಇದ್ದೀವಿ ನಾವು. ವಿಮಾನಗಳನ್ನು, ಇದು ಮಿಸೈಲ್ಗಳನ್ನು, ಇಂಥವೆಲ್ಲ ಅಂದ್ರೆ ರಕ್ಷಣಾ ವ್ಯವಸ್ಥೆಗೆ ಸಂಬಂಧಪಟ್ಟಿರ್ತಕ್ಕಂಥವು ಬೇರೆ ದೇಶದವರು ಬಂದು ನಮ್ಮ ಹತ್ರ ಖರೀದಿ ಮಾಡಿ ಹೋಗ್ತಾ ಇದ್ದಾರೆ. ಹಿಂದಕ್ಕೆಲ್ಲ ನಾವು ಬೇರೆ ದೇಶಗಳಿಂದ ಖರೀದಿ ಮಾಡ್ತಾ ಇದ್ದೀವಿ. ಬಂಧುಗಳೇ, ಇಂಥ ಒಂದು ಅಭಿವೃದ್ಧಿಯನ್ನು ಪಡಿಸಿರ್ತಕ್ಕಂಥ ನರೇಂದ್ರ ಮೋದಿಯವರು ಈ ಎಲೆಕ್ಟ್ರಾನಿಕ್ ವಿಷಯದೊಳಗೆ.